ರೊಟ್ಟಿ ಮಾಡ್ಬೇಕು, ಹಿಟ್ಟು ನಾದಬೇಕು, ಬೇಯಿಸ್ಬೇಕು, ಎಲ್ಲ ಕೆಲಸ ಅದಾವ.
ಎಲ್ಲ ಭಾಳ ಕೆಲಸ ಅವಲ್ರಿ. ಉರಿಲಾರ ಹೆಚ್ಚು ಉರಿಲಾರ ರೊಟ್ಟಿ ಮಾಡ್ಬೇಕಲ್ರಿ ಅವಕ್ ಮತ್ತೆ.
ಹಲೋ ಹಲೋ ಹಲೋ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹೌದಾ? ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ,
ಹೌದು. ಹೌದು ಹೌದ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ.
ಹೌದು. ಹೌದು ಹೌದ್ರಿಪ್ಪ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು. ಯಾರ್ರೀಪ್ಪ? ಹೌದು ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು ಯಾವ್ರೀವ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು.
ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಅಣಿಯಾದಿ ಅಷ್ಟಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿತ್ಯ ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ
ಹೌದು. ಉದ್ಭವಿಸಿ ಅಡ! ಹೌದು ಹೌದು. ಯಾರವ ನನ್ನಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಹೌದು ಹೌದ್ರಿಪ್ಪ. ಅವ್ರು ಯಾರ್ರೀಪ್ಪ? ಹೌದು. ಹೌದು. ಹೌದ್ರಿಪ್ಪ. ಯಾರವ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮರೆದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ
ಹೌದು. ಮದುವೆಯಾಗಿ
ಕನ್ಯಕಾಮರತಿಗೆ ಹಿರಿಯನಾಗಿ, ನಾರಾಯಣಗೌಡನಿಗೆ ಅಳಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ
ಹೌದು ಹೌದ್ರಿಪ್ಪ. ಹೌದು. ಯಾರವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಳಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರಲ್ಲಿ ಕರಸಿದ್ದ ನೆನೆಸಿ,
ಹಡ! ಕರೆ ಸಿದ್ಧ ನನಸಿ,
ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಉರಿಮಾರಿ ದೇವರ, ಉಗ್ರಗಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ಅಲ್ಲದ ಉಗುಣ ದೇವರ, ಸ್ವಾಮಿಘಾತಕ ದೇವರ, ಜೀವಕ ಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡಿಗೆ ದೇವರ ನೆನೆಸಿಕೊಂಡು ಹೆಚ್ಚಿನ ಗುಡಿಯಾಗ ಕುಂತ ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಅನಿಸಿ
ಯಾರಿಪ್ಪ? ಯಾರ್ಯವ? ಹೌದ್ ಹೌದ್ರಿಪ್ಪ. ಯಾರವ ನನ್ನಪ್ಪ? ಹೌದ್ ಹೌದ್ರಿಪ್ಪ. ಅವ್ರು ಯಾರವ? ಹುಟ್ಟಿ ಬಂದು ಹುಲಿ ಹುಲಿ ಅನಸಿ
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತೆರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂಥ ಹಬ್ಬದ ಅಮಾವಾಸ್ಯೆ ದಿನ ಶಿವಪಾರ್ವತಿಯಿಂದ ಮುಂಡಾಸದ ಆಯರನ್ನು ಪಡೆದುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಯಾರವ ನನ್ನಪ್ಪ? ಹೌದು. ಹೌದ್ರಿಪ್ಪ. ಯಾರವ ನನ್ನಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಇಟ್ಟುಕೊಂಡು ಅವ್ರು ಯಾರಿಪ್ಪ? ನಮ್ಮದು ಯಾವಾದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರವ ನನ್ನಪ್ಪ? ಹೌದ್ ಹೌದ್ರಿಪ್ಪ. ಯಾರವ ನನ್ನಪ್ಪ ಸಿದ್ಧ?
ಕೈಲಾಸದಲ್ಲಿ 7 ಯುಗದಲ್ಲಿ ಪರಮಾತ್ಮನ ಸೇವೆಯನ್ನ ಮಾಡಿ 7ನೇ ಯುಗಕ್ಕೆ ದೊರೆಗಳಿದ ಬಂದು ಧರ್ಮವನ್ನು ರಕ್ಷಣೆ ಮಾಡೋಗೋಸ್ಕರ ಧರ್ಮಗಳಿಗೆ ಬಂದಿರತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾಮಠದವರಿಗೂ,
ಹೌದು. ಹೌದ್ ಹೌದ್ರಿಪ್ಪ. ಏನ್ ಮಾಡ್ಬೇಕಂತೀರಿ ಅವ?
ಅವರಿವರಲ್ಲದೆ ಎಲ್ಲರಿಗೂ ಕೂಡ ಮೊಘಲರ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳಿ ಹೇಳಿ.
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಬಾಳ ಮಾತಾಡ್ಬೇಡವ, ಇದ್ರ ತನ ಮಾತಾಡೋ. ಇದಕ್ಕೆ ಮಂಗಳಾರತಿ ಮಾಡಿ ಮತ್ತೆ ಸಂಜೆ ಕುದುರೆ ಕಣ್ಣೂರ್ಗೆ ಹೋಗೋಣ.
ಏ ಕೊಡಿ, ಮೊದಲೇ ಟೈಮ್ ಆಗ್ಯದ,
ಏನಾಯ್ತು?
ಟೈಮ್ ಆದ್ರೆ ಏನ್ ಮಾಡಿದ? ಟೈಮ್ ಹಿಡಿದೈತೆ ಮೇಲೆ.
ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕೂಡ್ಸಾರ ನನ್ನಪ್ಪ ಅಮೋಘಸಿದನ ಜಾತ್ರೆ ನಿಮಿತ್ತವಾಗಿ ಜಾಗರಣೆ ಮಾಡ್ಲಿಕ್ಕೆ ಎರಡು ಮ್ಯಾಳಗಳು ಕೂಡ್ಸಾರ ಕರೆ ಜಾತ್ರೆ ನಡೆದದ ಅಮೋಘಸಿದನ ನನ್ನಪ್ಪಂದ.
ಏನ್ ಮಾಡ್ಯಾರಿಪ್ಪ? ಮ್ಯಾಲ ಹಚ್ಚೋದು
ಮ್ಯಾಲ ಎರಡು ಮಾಳಿಂಗಯ್ಯನ ಮಟ್ಟ ಮನೆ ಮ್ಯಾಗಳು ಯಾಕೆ ಹೆಚ್ಚಾರ ಅವರು?
ನಿಮ್ ಹೆಣಕ್ಕ ರೊಕ್ಕ ಬರ ಹೆಚ್ಚಾರ ಅವ್ರ ಇಬ್ಬರಿಗೆ.
ಏಯ್, ಅವ್ರು ನನ್ನ ಹೆಣಕ್ ಬಿಡ್ತಾರ, ನಾನ್ ನಿನ್ನ ಹೆಣಕ್ ಬಿಡ್ತೀನಿ ಅಷ್ಟೇ.
ನಾವೈದು ಮನ್ಯಾಗ ನಿನ್ ಮಗಳು ಹೆಣಕ್ ಬಿಡ್ತೀನಿ.
ಅಟ್ಟ ಅಲ್ಲೇ ಅದ.
ಹೌದು.
ಇಲ್ಲಿ ಪಾಲ್ತ ವಿಷಯ ಮಾತಾಡೋದು ಬೇಡ ತಮ್ಮ.
ಏ ಅದೇ ಫಾಲ್ತು ಮಾತಾಡುದು, ಖರ್ಚು ವಿಷಯನ ಮಾತಾಡುದು.
ಹೌದಿಲ್ಲ?
ಹೌದು.
ಅದಕ್ಕ ಎರಡೂ ಮಾಳಿಂಗ್ರನ ಮಟ್ಟ ಮನಿ ಮ್ಯಾಳಗಳನ್ನೇ ಕೂಡ್ಸ್ಯಾರ.
ಹೌದು.
ಮೇಲಾಗಿ ಎರಡೂ ಹೆಣ್ಮಕ್ಳ ಮ್ಯಾಳನೇ ಕೂಡ್ಸ್ಯಾರ ಅವರು.
ಹೌದು, ಎರಡು ಲೇಡೀಸ್ ಕುಡ್ಸ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗೋದು ಬೇಡ.
ಬ್ಯಾಡ ಬ್ಯಾಡ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾಗಬಹುದು ತಮ್ಮ.
ಹೌದು. ಆಗ್ತಾ ಅಂತ್ರಿ ಬೇಡವ, ಹಾಗೆ ಹಾಲಾಗ್ತಾವ ಈಗ.
ಆಗ್ಲಿಕ್ಕತ್ತವ.
ಹೌದು.
ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದು ಕಾಲು ಬೀಳೋದಾಗುದಿಲ್ಲ.
ಬಾಳ ದನ ಆಗ್ತದೇನವ?
ಧನು ಏನಾಗೋದಿಲ್ಲ ತಮ್ಮ, ಟೈಮ್ ಬಾಳ ಆಗ್ತದ.
ಹೌದು.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಇಲ್ಲಿಂದ ಹಣೆ ಹಚ್ಚಿ ಭಕ್ತಿಯಿಂದ ನಮಸ್ಕಾರವನ್ನ ಮಾಡಿ.
ಹೌದು ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದ್.
ಇರ್ಲಿ, ಯಾಕಪ್ಪ ಅಂದ್ರ ಟೈಮ್ ಬಾಳ ಆಗ್ಯದ. ಮುಂದಿನ ಸಂದಿನ ಸರ್ಜೋಡಿ ಕಲಾವಂತರ ಹಿರಿ ಕಲಾವಿದ್ರು ಏನೇನ ಮಾತಾಡ್ತಾರ ಮಾತಾಡ್ಲಿ.
ಹೌದು.
ಒಂದನೇ ಸಂದಿಗೆ ನಾವೇ ಮಾತಾಡೋದು ಬೇಡ.
ಏ ಬ್ಯಾಡ ಬ್ಯಾಡವ.
ಅದಕ್ಕ ನಾಲ್ಕೇ ನುಡಿ ಅಲ್ಪದಲ್ಲಿ ಸ್ವಲ್ಪ ಮಾತಾಡಿದ ಹಳೆ ಕುರಮಿಡನು ಮುಂದಿನ ಕತಿಭಾಗ ಮುಂದಿರ್ಲಿ ಅನ್ನುವಂತ ಮಾತನ್ನ ಹೇಳಿ ಅವ್ರೇನು ಮಾತಾಡ್ತಾರ ಮುಂದೆ ಮಾತಾಡೋಣ ಅಂತ ನಾಲ್ಕು ನುಡಿ ಚಾಲಾಡಿ ಪಾಳೆ ಕುರಮಿಟ್ಟು ಬಿಡೋಣ.
ಹೌದು. ಹೇಳಿ ಆಯ್ತಾಯ್ತು.